ಚಾಲುಕ್ಯ ಪರಮೇಶ್ವರ ಪೃಥ್ವಿ ವೆಲ್ಲವನಾದಂಥ ನಮ್ಮೆಲ್ಲರ ಹೆಮ್ಮೆಯ ತಂದೆ ಇಮ್ಮುಡಿ ಪೃತೇಶಿ ಇವತ್ತು ಏಪ್ರಿಲ್ ನಾಲ್ಕು ಆರ್ನೂರ ಹತ್ತೊಂಬತ್ತನೇ ಸಲ್ಲಿ ಒಂದು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಹರ್ಷವರ್ಧನನ್ನು ಸೋಲಿಸಿ ದಕ್ಷಿಣಾಪತೇಶ್ವರ ಅಂತ ಬಿರುಗು ತಕ್ಕೊಂಡಿದ್ದ ಇದು ಏಪ್ರಿಲ್ ನಾಲ್ಕು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಬೇಕಾದಂಥ ದಿನ ಇಡೀ ಜಗತ್ತಿಗೆ ಕನ್ನಡಿಗರ ಕ್ಷಾತ್ರ ಶೌರ್ಯ ಶಕ್ತಿ ಕ್ಷಮೆ ಏನು ಅಂತ ಇಡೀ ಜಗತ್ತಿಗೆ ಕನ್ನಡತನವನ್ನು ತೋರಿಸಿಕೊಟ್ಟಂತವನು ಇಮುಡಿ ಪುಲಿಕೇಶಿ ಇದೇ ಏಪ್ರಿಲ್ ನಾಲ್ಕನೇ ತಾರೀಕು ಭಾರತಾದ್ಯಂತ ಕನ್ನಡಿಗರ ಬಾವುಟವನ್ನು ಹಾರಿಸಿದಂಥ ಪುಣ್ಯಾತ್ಮ ದಕ್ಷಿಣಾಪತೇಶ್ವರ ಇಮ್ಮಡಿ ಪುಲಿಕೇಶಿಯನ್ನು ನೆನೆಯೋದಕ್ಕೆ ಇರುವಂಥ ನೂರಾರು ಕಾಣಗಳಲ್ಲಿ ಏಪ್ರಿಲ್ ನಾಲ್ಕನೇ ತಾರೀಕು ಒಂದು ಪ್ರತಿ ವರ್ಷ ಏಪ್ರಿಲ್ ನಾಲ್ಕನೇ ತಾರೀಕು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗಳಲ್ಲಿ ಹಬ್ಬವನ್ನು ಆಚರಿಸಿ ಇಡೀ ಭಾರತಕ್ಕೆ ಮಹಾನ್ ಸಾಮ್ರಾಜ್ಯಾಧಿಪತಿ ಆದ ದೈಮುಡಿ ಪುಲಿಕೇಶಿ ತನ್ನ ಕ್ಷಾತ್ರದಿಂದ ಎಲ್ಲರನ್ನ ಮಣಿಸಿ ಎಲ್ಲರನ್ನ ಸೋಲಿಸಿ ಎಲ್ಲರನ್ನ ಕ್ಷಮೆ ಕೊಟ್ಟು ಎಲ್ಲರಿಗೂ ಆಯ್ತು ಆಳ್ಕೊಂಡಿರೋ ಹೋಗ್ರು ಅಂತ ಹೇಳಿದಂಥ ಅತ್ಯಂತ ಪ್ರಬಲನಾದಂಥ ದೊರೆ ಸುವರ್ಣಕ್ಷರಗಳಲ್ಲಿ ಕರ್ನಾಟಕದ ಇತಿಹಾಸದ ಸುವರ್ಣಾಕ್ಷರಗಳಲ್ಲಿ ಬರೆಯಬೇಕಾದಂಥ ದಿನ ಏಪ್ರಿಲ್ ನಾಲ್ಕನೇ ತಾರೀಕು ಆರ್ನೂರ ಹತ್ತೊಂಬತ್ತನೇ ಇಸ್ವಿ ಈ ದಿನಾಂಕನ ಯಾವತ್ತೂ ಮರಿಬೇಡಿ ಕನ್ನಡಿಗರು ಇಡೀ ಭಾರತದ ಸಾರ್ವಭೌಮರು ಇಡೀ ಭಾರತದ ಯಜಮಾನರು ಕನ್ನಡಿಗರು ಅನ್ನೋದನ್ನ ఈ యజమాకి నమ్మకొట్టముడి పులుకేసి పరమేశ్వర పులుకేసి హిమ్డి పులుకేసి దక్షిణాపతేశ్వర హిమ్ముడి పులుకేసి నమ్మెల్ యజమాను